ಮೂವತ್ತು ಲಕ್ಷ ದುಡ್ಡನ್ನ ಕೊಟ್ಟು ಸೈಟ್ ಅನ್ನ ತಗೊಂಡಿದ್ದಾರೆ.
Welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನಗೆ ಗೊತ್ತಿರೋ ನಾಲೆಜು ಪ್ರಾಪರ್ಟಿಗಳಲ್ಲಿ, ಡಾಕ್ಯುಮೆಂಟೇಷನ್ಗಳಲ್ಲಿ ತಿಳಿಸ್ತಾ ಬರ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊತಾ ಇರ್ತೀನಿ ಅಂತ ಹೇಳ್ತಾ ವಿಡಿಯೋ ಹೋಗೋಂಥ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ.
ಈಗ ಲೇಔಟ್ ಹತ್ರ ಹೋಗಿ ನೋಡಿದ್ರೆ ಸೈಟು ಇಲ್ಲ.
ಕೊಡೋ ಇನ್ಫಾರ್ಮೇಷನು ಹಂಡ್ರೆಡ್ ಪರ್ಸೆಂಟು ವ್ಯಾಲಿಡ್ ಆಗಿರುತ್ತೆ ಹಾಗೂ ಇನ್ಫಾರ್ಮೇಷನ್ ಇರುತ್ತೆ ಅಂತ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಇವತ್ತಿನ ಮಾಹಿತಿ ಏನಪ್ಪ, ರೆಗ್ಯುಲರ್ ಆಗಿ ಒಂದು ಸೈಟ್ ವಿಸಿಟ್ಗೆ ಹೋಗಿದ್ದೆ. ಸೊ ಸೈಟ್ ವಿಸಿಟ್ ಮಾಡುವಾಗ ಹಾಗೆ ನಿಮಗೂ ಒಂದು ಇನ್ಫಾರ್ಮೇಷನ್ಗಳನ್ನ ತಿಳಿಸೋಣ. ಯಾಕಂದರೆ ಪ್ರಾಪರ್ಟಿಗಳಲ್ಲಿ ಹಲವಾರು ಮೋಸಗಳಾಗ್ತಾ ಇದೆ. ಸರ್ ಈ ಸೈಟ್ ಬಗ್ಗೆ ಹೇಳಿ, ಆ ಸೈಟ್ ಬಗ್ಗೆ ಹೇಳಿ, ಸರ್ ಲೇಔಟ್ ಬಗ್ಗೆ ಹೇಳಿ, ಜಮೀನು ಬಗ್ಗೆ ಹೇಳಿ. ಅದಕ್ಕಿಂತ ಒಂದು ವಿಡಿಯೋನೇ ಮಾಡ್ಬಿಡೋಣ, ನಿಮಗೂ ಒಂದು ಅವೇರ್ನೆಸ್ ತಿಳಿಸೋಣ. ಯಾಕಂದರೆ ಒಂದು ಲೇಔಟ್ನ ಹೇಗೆ ಮಾಡ್ತಾರೆ, ಏನೆಲ್ಲ ಅಪ್ರೂವಲ್ ಬೇಕು, ಏನೆಲ್ಲ ಇಲ್ಲ ಅಂದರೆ ಸಮಸ್ಯೆ ಬರುತ್ತೆ, ಒಂದು ಸೈಟ್ಗೆ ಏನೇನು ಡಾಕ್ಯುಮೆಂಟೇಷನ್ಗಳು ಬೇಕು, ಸೈಟ್ ತಗೊಂಡ್ಮೇಲೆ ನಾವೇನು ಮಾಡಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವ್ಯಾಲಿಡ್ ಆಗಿರುತ್ತೆ. ಒಂದು ಸೈಟ್ನ ಪರ್ಚೇಸ್ ಮಾಡೋಕ್ಕೆ ತಗೊಳ್ಳೋಕ್ಕೆ ಅಂತ ಹೋದಾಗ ನೀವು ಲ್ಯಾಂಡದ ಕೆಲವು ದಾಖಲಾತಿಗಳು, ಡಾಕ್ಯುಮೆಂಟ್ಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು. ಏನಪ್ಪ ಅದು ಅಂದಾಗ, ನಿಮ್ಮ ಜಮೀನು ಡಿ ಸಿಯಿಂದ ಅಪ್ರೂವಲ್ ಆಗಿರಬೇಕು, ಲೇಔಟ್ ಸ್ಟ್ರಕ್ಚರ್ದು ಅಪ್ರೂವಲ್ಲು ಗೌರ್ಮೆಂಟಿಂದ ಆಗಿರಬೇಕು, ಆಮೇಲೆ ಇಂಡಿವಿಜುವಲ್ ಸೈಟ್ಗಳಿಗೆ ಖಾತಾ ಆಗಿರಬೇಕು, ಬೆಟರ್ಮೆಂಟ್ ಚಾರ್ಜ್ ಕಟ್ಟಿರಬೇಕು, ಹಾಗೆ ಟ್ಯಾಕ್ಸ್ ಕಟ್ಟಿರಬೇಕು. ಇಷ್ಟು ಬೇಸಿಕ್ಕು ಮೂಲಭೂತ ಇನ್ಫಾರ್ಮೇಷನ್ಗಳು ಒಂದು ಜಮೀನಿಂದ ಇಂಡಿವಿಜುವಲ್ ಸೈಟ್ ಮಾಡೋಕ್ಕೆ ಬೇಕಾಗಿರೋದು. ಒಂದು ಸೈಟ್ಗೆ ಏನು ಮೂಲಭೂತ ಡಾಕ್ಯುಮೆಂಟೇಷನ್ ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಬನ್ನಿ, ಒಂದು ಸೈಟ್ಗೆ ಮೂಲಭೂತ ಸೌಕರ್ಯಗಳು ಏನು ಬೇಕು ಅನ್ನೋದನ್ನ ಇವತ್ತು ತಿಳಿಸ್ಕೊಡಕ್ಕೆ ಬರ್ತಾ ಇದ್ದೀನಿ. ಬನ್ನಿ ಲೇಔಟ್ಗೆ ಒಂದು ವಿಸಿಟೇ ಮಾಡೋಕ್ಕೆ ಹೋಗೋಣ. ಬನ್ನಿ ಲೇಔಟ್ ಸ್ಟ್ರಕ್ಚರ್ ತೋರಿಸ್ತೀನಿ ಇವಾಗ.
ನಾಲ್ಕು ಲಕ್ಷ ಕಟ್ಟಿದ್ರೆ ಸೈಟ್ ಸಿಗತ್ತೆ, ಆರು ಲಕ್ಷ ಕಟ್ಟಿದ್ರೆ ಸೈಟ್ ಸಿಗತ್ತೆ ಅಂದ್ಬಿಟ್ಟು.
ಸರ್ ಈ ಲೇಔಟ್ ಎಲ್ಲಿದೆ ಅಂತ ಮಾತ್ರ ಕೇಳೋಕೆ ಹೋಗ್ಬಿಡಿ. ಲೇಔಟಿಗೆ ಏನೇನು ಸ್ಟ್ರಕ್ಚರ್ ಬಿಲ್ಡ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೇಯ್ನ್ ರೋಡು ಅರವತ್ತು ಫೀಟ್ ಮೇಲಿರಬೇಕು, ಕ್ರಾಸ್ ರೋಡು ಮೂವತ್ತು ಫೀಟು ಮೇಲಿರಬೇಕು, ಇಲ್ಲ ಒಳಗಿರಬೇಕು, ಸಿ ಎ ಸೈಟ್ಗಳನ್ನೂ ಬಿಟ್ಟಿರಬೇಕು. ಆಮೇಲೆ ಈ ಥರ ನಿಮಗೆ ಮೋರಿ ಮಾಡಿರಬೇಕು ನೀರು ಹರ್ಕೊಂಡು ಹೋಗೋಕ್ಕೆ. ಆಮೇಲೆ ಇಂಡಿವಿಜುವಲ್ ಸೈಟ್ಗಳಿಗೆ ಕಾಲಮ್ಗಳು ಹಾಕಿರಬೇಕು. ಕಾಲಮ್ಗಳು ಅಂದಾಗ ಮಾರ್ಕಿಂಗು, ನಿಮ್ಮ ಮೆಷರ್ಮೆಂಟು is to west ಎಷ್ಟಿದೆ, ನಾರ್ತು ಸೌತು ಎಷ್ಟಿದೆ ಅನ್ನೋ ಮೆಷರ್ಮೆಂಟು ಆ ಕಲ್ಲು ಸ್ಟೋನ್ನ ಪೇಂಟೆಡ್ ಮಾಡಿ ಇಕ್ಕಿರಬೇಕು. ಅದಾದಮೇಲೆ ಇಂಡಿವಿಜುವಲ್ ಸೈಟ್ಗಳಿಗೆ ಬಂದಾಗ ಏನಪ್ಪ ಬರ್ತದೆ ಅಂದಾಗ ಸ್ಯಾನಿಟರಿ ಲೈನು ಮಾಡಿರಬೇಕು, ಅದೇ ಥರ ವಾಟ್ರ್ ಲೈನೂ ಮಾಡಿರಬೇಕು. ಅರ್ಥ ಆಯ್ತಾ? Sanitary line, water line plus electric line ಇರಬೇಕು ಇಲ್ಲಿ. ಸೊ ಇದು ಬೇಸಿಕ್ಕು ಇಂಡಿವಿಜುವಲ್ ಸೈಟ್ಗಳಿಗೆ ಬೇಕಾಗಿರುವ ಮೂಲಭೂತ ಸೌಕರ್ಯಗಳು ಅಂತ. ಸೊ ಹಳೆ ವಿಡಿಯೋಲಿ ನಿಮಗೆ ಒಂದು ಇನ್ಫಾರ್ಮೇಷನ್ ಕೇಳಿದ್ದೆ, ಎರಡು ಸೈಟ್ಗಳ ಮಧ್ಯದಲ್ಲಿ ಈ ಥರ ಒಂದು ಚಾನಲ್ ಹೋಗಿದೆ, ಇದು ಏನು ಅಂತ ಹೇಳಿ ಅಂತ. ಆ್ಯಕ್ಚುಲಿ ಇದು ಬಂದು ನದಿ ಹರಿವು ಹಳ್ಳ.
ಅಂದರೆ ರಾಜಕಾಲುವೆ. ಸೊ ಇವತ್ತಿಗೂ ಇದು ರಾಜಕಾಲುವೆನೇ. ಸೊ ಈ ಥರ ರಾಜಕಾಲುವೆ ಇರುವಾಗ ಅಕ್ಕಪಕ್ಕ ಎರಡು ಕಡೆಗೂ ಲೇಔಟ್ ಅವರು ಪಾರ್ಕ್ ಮಾಡಿದ್ದಾರೆ, ಅದಾದಮೇಲೆ ಲೇಔಟ್ ಮಾಡಿದ್ದಾರೆ, ಪರವಾಗಿಲ್ಲ. ಬಟ್ ಇದು ಬಂದು ಪ್ರೆಸೆಂಟಾಗಿ ರನ್ ಆಗ್ತಾ ಇರುವ ಕಾಲುವೆ. ಇದು ಡ್ರೈ ಆಗೋಯ್ತು ಅಂದಾಗ ನಾಳೆ ದಿನ ನಿಮಗಿದು ಸ್ಯಾನಿಟರಿ ಲೈನ್ಗೆ ಚ ಕನೆಕ್ಷನ್ ಆಗ್ಬೋದು. ಇದು ರಾಜಕಾಲುವೆನೇ ಆಗಿತ್ತು ಅಂದಾಗ ಅಕ್ಕಪಕ್ಕದಲ್ಲಿ ನಿಮಗೆ ಮನೆ ಕಟ್ಟಕ್ಕಂತೂ ಬಿಡೋದೇ ಇಲ್ಲ, ಹಂಡ್ರೆಡ್ ಪರ್ಸೆಂಟು. ಇದನ್ನು ಲಾಸ್ಟ್ ವಿಡಿಯೋಲಿ ನಿಮ್ಗೆ ಕೇಳಿದ್ದೆ, ಪರವಾಗಿಲ್ಲ ಬಿಡಿ. ಈಗ ನಿಮಗೆ ಆ ಲೇಔಟಲ್ಲೋ ನೀವು ನೋಡಿದ ಲೇಔಟಲ್ಲೇ ಎಲ್ಲ ಮೂಲಭೂತ ಸೌಕರ್ಯಗಳಿರೋದೆಲ್ಲ ಗೊತ್ತಾಯಿತು, ಚೆನ್ನಾಗಿದೆ ಅನ್ಸ್ಮೇಲೆ ನೀವು ಒಂದು ಟೋಕನ್ ಅಡ್ವಾನ್ಸ್ ಮಾಡಿಬಿಟ್ಟು ಬುಕ್ಲೆಟ್ ತಗೊಂಡು ಲೀಗಲ್ ಒಪಿನಿಯನ್ಗೆ ಹೋಗ್ಬೋದು. ಲೀಗಲ್ ಒಪಿನಿಯನ್ನು ಕ್ಲಿಯರೆನ್ಸ್ ಆದಮೇಲೆ ನೀವೇನಪ್ಪ ಅಂದರೆ, ಈಗ ಡೆವಲಪರು ಒಂದು ಪ್ರೈಸ್ ಮಾತಾಡಿರ್ತಾನೆ, ಇಷ್ಟಿಷ್ಟು ಇಷ್ಟಿಷ್ಟು ಅಂತ, ನಿಮಗೆ ಇಷ್ಟು ಅಮೌಂಟ್ ಕೊಡಿ ಅಂತ. ಆದರೆ ಎಕ್ಸಾಂಪಲು ಒಂದು ಸೈಟಿಗೆ ಎರಡು ಸಾವಿರ ಅಂತ ಮಾತಾಡಿದ್ರು ಅಂತ ಇಟ್ಕೊಳ್ಳಿ. ತರ್ಟಿ ಫಾರ್ಟಿಗೆ ಎಷ್ಟಾಯಿತು? ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಅಂತ ಬೆಲೆ ಹೇಳ್ತಾರೆ. ಆದರೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗೂ ನಿಮಗೆ ರಿಜಿಸ್ಟರ್ ಆಗುತ್ತಾ ಅನ್ನೋದು ಫಸ್ಟ್ ತಿಳ್ಕೊಬೇಕು ಅಲ್ವರಾ? ಅವಾಗ ಬಿಲ್ಡ್ರು ಒಂದು ಹೇಳ್ತಾನೆ, ಏನಪ್ಪ ಅದು ಅಂದಾಗ, ಇಲ್ಲ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಲಿ ರಿಜಿಸ್ಟರ್ ಆಗೋದು ಬರೀ ಹನ್ನೆರಡು ಲಕ್ಷ ರೂಪಾಯಿಗೆ, ಹನ್ನೆರಡು ಲಕ್ಷ ರೂಪಾಯಿ ನೀವು ನನಗೆ ಕ್ಯಾಶ್ ಕೊಟ್ಬಿಡಿ ಅಂತ ಕೇಳ್ತಾರೆ. ಸೊ ನಿಮ್ಮ ಹತ್ರ ಆ ಥರ ಅಮೌಂಟ್ ಇತ್ತು ಅಂದಾಗ ನೀವು ಕೊಡ್ಬೋದು, ಇಲ್ಲ ಅಂದಾಗ ನೀವೇನು ಮಾಡಬೇಕು, ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗೆ ರಿಜಿಸ್ಟರ್ ಮಾಡಬೇಕು. ಬಿಲ್ಡ್ರು ಇಲ್ಲ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ರಿಜಿಸ್ಟರ್ ಮಾಡೋಕ್ಕಾಗಲ್ಲ ಅಂದಾಗ ದಯವಿಟ್ಟು ಆ ಥರದ ಸೈಟ್ನ ತಗೊಳ್ಳೋಕ್ಕೆ ಹೋಗಬೇಡಿ. ಏನು ಸರ್ ಈಗ ಸಡನ್ನಾಗಿ ಎಲ್ಲ ಇಷ್ಟ ಆಗೋಯ್ತು, ಸಡನ್ನಾಗಿ ಇಷ್ಟೆಲ್ಲ ನೋಡಿ ಲೀಗಲ್ ಒಪಿನಿಯನ್ ಕೊಟ್ಟು ಈಗ ಸೈಟ್ನ ತಗೊಳಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ನೀವು ಅನ್ಕೊಬೋದು. ಯಾಕಂದರೆ ಏನು ಮಾರ್ಕೆಟ್ ರೇಟ್ ಏನಿದೆಯೋ ಆ ರೇಟ್ಗೆ ನಿಮ್ಗೆ ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ರೇಟ್ಗೆ ರಿಜಿಸ್ಟರ್ ಆಗಿದೆ, ರಿಜಿಸ್ಟರ್ ರೇಟ್ಗೆ ನೀವು ಅಮೌಂಟ್ ಕೊಡಿ. ಸೊ ಮಾರ್ಕೆಟ್ ರೇಟ್ಗೆ ಅಮೌಂಟ್ ನೀವು ಕೊಟ್ಬಿಟ್ಟು ರಿಜಿಸ್ಟ್ರೇಷನ್ ರೇಟ್ಗೆ ನೀವು ರಿಜಿಸ್ಟರ್ ಮಾಡ್ಕೊಳ್ರಿ ಅಂದಾಗ ನೀವು ಲಾಸು ಆಯ್ತಾ. ಎರಡನೇದು, ನಾಳೆ ದಿನ ನೀವು ಇನ್ವೆಸ್ಟ್ ಮಾಡಿದ್ದೀರಲ್ಲ ಲೇಔಟಲ್ಲಿ ಗ್ರೋ ಆಗಿಲ್ಲ ಅಂತ ಇಟ್ಕೊಳ್ರಪ್ಪ, ಅವಾಗ ಏನು ಮಾಡೋಣ? ನೀವು ಮಾರಬೇಕು ಅಂದಾಗ ಏನು ರಿಜಿಸ್ಟರ್ ವ್ಯಾಲ್ಯೂ ಇತ್ತು ಆ ವ್ಯಾಲ್ಯೂಗೆ ಆ ಪ್ರಾಪರ್ಟಿ ಕೇಳ್ತಾರೆ ಹೊರತು ಮಾರ್ಕೆಟ್ ರೇಟಿಗೆ ಏನಿತ್ತೋ ಅದು ಎಲ್ಲೂ ಎಕ್ಸ್ಪ್ಲೋರ್ಡ್ ಆಗಲ್ಲ ಅಲ್ವರಾ? ಸೊ ಯಾವತ್ತೇ ಆಗಲಿ ನೀವು ಒಂದು ಸೈಟ್ನ ರಿಜಿಸ್ಟರ್ ಮಾಡ್ಕೊತೀರಾ ಅಂದಾಗ ಏನು ಅಮೌಂಟು ಕೊಡ್ತೀರೋ ಡೆವಲಪರ್ಗೆ, ಲ್ಯಾಂಡ್ ಓನರ್ಗೆ, ಆ ಅಮೌಂಟು ನಿಮ್ಮ ಡಾಕ್ಯುಮೆಂಟೇಷನಲ್ಲಿ ಬರಬೇಕು. ಈಗ ಮೂವತ್ತು ಲಕ್ಷ ರೂಪಾಯಿ ಸೈಟ್ ತಗೊಂಬಿಟ್ಟು ಬರೀ ಹತ್ತು ಲಕ್ಷ ರೂಪಾಯಿ ರಿಜಿಸ್ಟರ್ ಮಾಡ್ಬಿಟ್ಟು ನೀವು ಇಪ್ಪತ್ತು ಲಕ್ಷ ರೂಪಾಯಿ ಬ್ಲ್ಯಾಕ್ ಕೊಟ್ಟಿದ್ರಿ ಅಂದಾಗ ನಾಳೆ ದಿನ ಲೀಗಲಿಗೆ ನೀವು ಹೋದಾಗ ಅದ್ರ ವ್ಯಾಲ್ಯೂಯೇಷನ್ ಬರೀ ಹತ್ತೇ ಲಕ್ಷ ಆಗಿರುತ್ತೆ. ನೀವು ಅವ್ರ ಹತ್ರ ಹೆಂಗೆ ಫೈಟ್ ಮಾಡೋಕ್ಕಾಗುತ್ತೆ? ಅವರು ಹೌದ್ರಾ ಮೋಸ ಮಾಡಿದಿನ, ಆಯ್ತು ಬಿಡ್ರಿ ನಿಮ್ಗೆ ಹತ್ತು ಲಕ್ಷ ಕೊಡ್ತೀನಿ ಅಂತಲೇ ಹೇಳ್ತಾರೆ ಹೊರತು ಮೂವತ್ತು ಲಕ್ಷ ಕೊಟ್ಟಿದ್ದೆ ಅನ್ನೋದಕ್ಕೆ ಯಾವುದೇ ಥರದ ರೆಕಾರ್ಡ್ಗಳಿರಲ್ಲ. ಸೊ ಇದನ್ನು ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ.
ಡಾಕ್ಯುಮೆಂಟೇಷನು, ಲೀಗಲು ಎಲ್ಲ ಸೆಕೆಂಡರಿ. ನಿಮಗೆ ವ್ಯಾಲ್ಯೂ ಬರೋದು ನಿಮ್ಮ ಸೈಟಿನಲ್ಲಿ ಏನು ರಿಜಿಸ್ಟರ್ ಅಮೌಂಟ್ ಆಗಿದೆಯಲ್ಲ, ಅದು ರಿಫ್ಲೆಕ್ಟ್ ಆಗೋದೇ ನಿಮಗೆ ಇಂಪಾರ್ಟೆಂಟು. ನಾಳೆ ದಿನ ಅದ್ರ ಮೇಲೇ ನಿಮ್ಮ ಸೈಟಿಗೆ ವ್ಯಾಲ್ಯೂ ಬರೋದೇ ಹೊರತು ಬೇರೆ ಇನ್ಯಾವುದೂ ಇಲ್ಲ. ಸೊ ಇವತ್ತಿಗೆ ನನಗೆ ಗೊತ್ತಿರೋಂಗೆ ಕೆಲವು ಇನ್ಫಾರ್ಮೇಷನ್ಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನನಗೆ ಸಾಕು ಅಂತ ಅನಿಸಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನೆಕ್ಸ್ಟು ವೀಡಿಯೋಗಳಲ್ಲಿ ಕ್ಲಿಯರಾಗಿ ತಿಳಿಸ್ತೀನಿ. ಅಲ್ಲಿವರೆಗೂ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಶೇರು ಮಾಡ್ತಾಯಿರಿ.